ಎಲ್ರಿಗೂ ನಮಸ್ಕಾರ. ಪ್ರತಿ ಇವೆಂಟಿಗೆ ಬರ್ಬೇಕಾದ್ರೂ ಏನು ಮಾತಾಡಬೇಕು ಅಂತ ಎಲ್ಲ ರಿಹರ್ಸಲ್ ಮಾಡ್ಕೊಂಡು ಬಂದಿರ್ತೀನಿ. ಇಲ್ಲಿ ಬಂದಮೇಲೆ ಏನು ಮಾತಾಡ್ಬೇಕು ಅಂತ ಗೊತ್ತಾಗೋದಿಲ್ಲ. ನನ್ನ ಚಪ್ಪಲಿ ಹರಿದೋಗಿದೆ, powder ತರಕ್ಕೆ ಹೋಗಿದ್ದೆ, ಅರ್ಜೆಂಟಲ್ಲಿ ಹರಿದೋಯ್ತು, ಸೊ ಕ್ಷಮಿಸಿ. ನಂದು KRG ಅವ್ರ ಜೊತೆಗೆ ಮೊದಲನೇ cinema. Karthik sir, Yogi sir, thank you, thank you so much. Raghu sir, ಇವತ್ತು ನೀವು ಇದ್ದೀರಾ, ನಿಮ್ಮ ಎದುರುಗಡೆನೇ ಹೇಳ್ತಿದ್ದೀನಿ ನಾನು. ರಘು ಸರ್ ಯಾವ ಥರದ ಆ್ಯಕ್ಟ್ರು ಅಂದರೆ, ನಾವು ಬೇರೆ ಭಾಷೆಯಲ್ಲೆಲ್ಲ ಎಲ್ಲ ಆ್ಯಕ್ಟರ್ಸ್ ಬಗ್ಗೆ ಮಾತಾಡ್ತೀವಿ, ವಿಜಯ್ ಸೇತುಪತಿ ಬಗ್ಗೆ ಮಾತಾಡ್ತೀವಿ, ಅಥವಾ ನವಾಜುದ್ದೀನ್ ಸಿದ್ದಿಕಿ ಬಗ್ಗೆ ಮಾತಾಡ್ತೀವಿ, ಇರ್ಫಾನ್ ಬಗ್ಗೆ ಮಾತಾಡ್ತೀವಿ. ಆ ಥರದ ಆ್ಯಕ್ಟರ್ ಸರ್ ನೀವು. ನಿಮ್ಮನ್ನು ನಾವು ಸೆಲೆಬ್ರೇಟ್ ಮಾಡ್ಬೇಕು ಆ್ಯಕ್ಚುಲಿ. ತುಂಬ ಖುಷಿ ಇದೆ, ನಾನು ಎರಡನೇ ಸಿನಿಮಾ ನಿಮ್ಮ ಜೊತೆಗೆ ಆ್ಯಕ್ಟ್ ಮಾಡಿರೋದು.
ಈ ಒಂದು ಆಪರ್ಚುನಿಟಿ ಸಿಕ್ಕಿದ್ದು ಕಾರ್ತಿಕ್ ಅವರು ಮತ್ತು ಯೋಗಿ ಅವರಿಂದ. ಆಮೇಲೆ ಇಡೀ ಕಾಸ್ಟು, Diganth ಆಗಿರ್ಬೋದು, ಧನ್ಯ ಆಗಿರ್ಬೋದು, ಶರ್ಮಿಳಾ ಆಗಿರ್ಬೋದು, ರವಿಶಂಕರ್ ಗೌಡ್ರು ಆಗಿರ್ಬೋದು, ಮತ್ತು ನಮ್ಮ ನಾಗಭೂಷಣ್ ಮತ್ತು ರಂಗಾಯಣ ರಘು ಸರ್, ಅವ್ರ ಬಗ್ಗೆ ಹೇಳಂಗೆ ಇಲ್ಲ, ಎಲ್ಲರೂ ಹೇಳ್ಬಿಟ್ಟಿದ್ದಾರೆ. ಆಮೇಲೆ ಜನಾರ್ದನ್ ಚಿಕ್ಕಣ್ಣ ಅವರು ಗುಲ್ಟು ಸಿನಿಮಾ ಮಾಡಿದಾಗಿಂದ ನಾನು ಅವ್ರ ದೊಡ್ಡ ಫ್ಯಾನು. ಅವ್ರ ಕಡೆಯಿಂದ ಫೋನ್ ಬಂದಾಗ ನಾನೇ ಸ್ವಲ್ಪ ಶಾಕ್ ಆಗಿದ್ದೆ. ಸೊ ಸಖತ್ ಮಜಾ ಮಾಡಿದ್ದೀವಿ. ಇನ್ನೇನಿಲ್ಲ, ಸಿನಿಮಾ ನೋಡ್ಬೇಕಷ್ಟೇ. 23ನೇ ತಾರೀಕು ಬರತ್ತೆ. Thank you all for coming here. Bunk ಮಾಡಿ ಬಂದಿದ್ದೀರಾ? ಇಲ್ಲ, ನಾವು ಬಂಕ್ ಮಾಡಿಸಿದ್ವ ಆವತ್ತು 23ನೇ ತಾರೀಕು ಬಂಕ್ ಮಾಡ್ಕೊಂಡ್ ಬಂದ್ಬಿಡಿ. Thank you.
ಈ ಪೌಡ್ರಿಗೂ ನನಗೂ ತುಂಬ ಅವಿನಾಭಾವ ಸಂಬಂಧ, ನಿಮ್ಗೆ ಗೊತ್ತಿದೆ ಯಾಕೆ ಅಂತ ಅಲ್ವಾ? ಮೊದಲು ಡೈಲಾಗ್ ಪೌಡ್ರ್ ಹಾಕೊಳ್ಳಿ, ತಲೆ ಬಾಚ್ಕೊಳ್ಳಿ, ಸೂರಿ ಬರ್ತಿತ್ತು. ಇದು ಜನಾರ್ದನ್ ಚಿಕ್ಕಣ್ಣ ಮತ್ತೆ ನಮ್ಮ ಕಾರ್ತಿಕ್ ಮತ್ತೆ ಯೋಗಿಯವರು ಇದನ್ನ ನಾವು ಸಿನಿಮಾ ಮಾಡ್ತೀವೋ ಬಿಡ್ತೀವೋ ಯಾವಾಗ ಇಲ್ಲಿ ಅಲ್ಲಿ ಒಟ್ಟು ಪ್ರೋಗ್ರಾಮ್ ಏನೇನು ಆಗ್ತಿರ್ತದೆ KRG ಒಳಗೆ, ಅದು Jayanna company, KRG company, ಇದೆಲ್ಲ ಒಂಥರ ನಡೀತಾ ಇರ್ತದೆ. ಏನೇನು ಕತೆಗಳು ನಡೀತದೆ. ಈ ಕತೆ ತುಂಬ ಹಿಂದೆನೇ ಹೇಳಿದ್ರು ಅದ್ಭುತವಾಗಿದೆ ಅಂತ. ನನಗೆ ಭಾಳ ತುಂಬ ಈ ಕನ್ನಡ ಚಿತ್ರರಂಗಕ್ಕೆ ಒಂದು ನನಗೆ ಒಂದು ಬೇರೆ ಥರದ ಯಾಕೆ ಮಜಲು ಅಂತ ಹೇಳ್ತೀನಿ. ಇದು ಸ್ಟೈಲೈಸೇಷನ್ನು ಹೌದು, ಎಕ್ಸಾಗರೇಷನ್ನು ಹೌದು, ಆಮೇಲಿಂದ ಒಟ್ಟು ಪೌಡ್ರನ್ನ ಟ್ರೀಟ್ಮೆಂಟ್ ಇದೆಯಲ್ಲ, ಅದು Janardhan Chikkanna only one piece ನಮ್ಮ ಕನ್ನಡಕ್ಕೆ, ಒಂದೇ ಪೀಸ್ ಅದು. ಬೇರೆ ಇದು ನಿಮಗೆ 100% ನಮ್ಮ ತಾಯಣ್ಗೂ ದೇವರಣ್ಗೂ ನಮ್ಮ ಮಂದಿಯವ್ರ ಮೇಲೆ ಆಣೆ ಕೇಳ್ತೀನಿ, ಇದು ವರ್ಲ್ಡ್ ವೈಡ್ ರೇಂಜಿಗೆ ಮಾಡಿದ್ದಾರೆ. ಅದ್ರಲ್ಲಿ ನಾನು ಯಾವುದು ಎಕ್ಸಾಗ್ರೇಷನ್ ಹೇಳ್ತಾರೆ, ನೀವು ನೋಡ್ತಿರ್ತಾರೆ ಎಲ್ಲ ಈಗ ಈ ಸಿನಿಮಾ ಎಲ್ಲ ಅದೊಂದು ಚಟ ಆಗ್ಬಿಟ್ಟಿದೆ, ಎಲ್ಲ ಕೈಗೆ ಬಂದ್ಬಿಟ್ಟಿದೆಯಲ್ಲ, ಯಾವ್ಯಾವ ದೇಶದ್ದು ಎಲ್ಲಿದು ಕೊರಿಯನ್ನು ಅದು ಇದು ಯಾವ್ಯಾವ್ದ್ರದ್ದು ನೋಡ್ತಿರ್ತೀವಿ. ಒಟ್ಟು ಅದ್ರದ್ದೊಂದು ಒಟ್ಟು ಸಿನಿಮಾ ಡಿಸೈನ್ ಆಗ್ಬೋದು, ಒಟ್ಟು ಎಲ್ಲ ನಮ್ಮೆಲ್ಲ ಪಾತ್ರಗಳು ಆಗ್ಬೋದು, Diganth ಆಗ್ಬೋದು, ಅನಿರುದ್ದು, Sharmila mandre ಸಿಕ್ಕಾಪಟ್ಟೆ ದುನಿಯಾ ವಿಜಯ್ ರೇಂಜ್ ಫೈಟ್ ಮಾಡಿದ್ದಾಳೆ. ಅಯ್ಯೋ ರಾಮ್ನೆ, ನಾನು ಡಬ್ಬಿಂಗಲ್ಲಿ ನೋಡಿ ಇದು ಹಂಗ ಇದು ಯಾವಾಗ ಕಲ್ತ್ಕೊಂಡಮ್ಮ ನೀನು ಅಂತ. ಹಂಗೆ ತಿರುಗಿಸಿ ಪಿರುಗಿಸಿ ಎಲ್ಲ ಹೊಡೆದಾಕ್ಬಿಟ್ಟವಳು ಎಲ್ಲರಿಗೂ. ಅವರೆಲ್ಲ ಇರಾನಿಗಳು ಕಾಲೇಜ್ ಸ್ಟೂಡೆಂಟ್ ಬಂದಿದ್ರು, ಒಂದು 20 ಜನ, 20 ಜನಕ್ಕೆ ಒಂದೇ ಸರಿ ಹೊಡೆದವಳು ಲೆಕ್ಕ ಹಾಕೊಳ್ಳಿ.
ಅದನ್ನ ಬಿಟ್ಕೊಂಡು, ಪೌಡ್ರನ್ನ ಬಿಟ್ಕೊಂಡು ಅದನ್ನು ಕೊಟ್ಟಿದ್ದಾರೆ ಸರಿಗೆ. ಆ ಥರದ್ದು ಧನ್ಯರಾಮು ಖುಷಿ ಆಗುತ್ತೆ ನಮಗೆ. ಧನ್ಯರಾಮ್ ನಮ್ಮ ಟೀಮಿಗೆ ಸೇರ್ಕೊಂಡಿದ್ದೆ, ಯಾಕೆಂದರೆ ಮೂರನೇ ತಲೆಮಾರು ಅಣ್ಣವರು ಫ್ಯಾಮ್ಲಿ. ಎಷ್ಟು ಇನ್ನೂ Karnataka ಜನತೆ ಆಶೀರ್ವಾದ ಮಾಡ್ತಾನೆ ಇದ್ದೀರಾ, ನಮಗೂ ಸ್ವಲ್ಪ ಸ್ವಲ್ಪ ಮಾಡಿದ್ದೀರಾ, ಇಲ್ಲ ಅಂತಲ್ಲ. ಆಮೇಲಿಂದ ನಮ್ಮ ರವಿಶಂಕರ್ ಗೌಡ್ರು ಇದ್ದಾಗ ನಮ್ಗೆ ಹಾಡಿಗೆ ಕೊರತೆಗೆ ತರಲೆಗೆ ದೇವರಣೆ ಕೊರತೆ ಇರಲ್ಲ. ಅವ್ರ ಫೋನ್ ದಿನಕ್ಕೆ ಒಂದು 25 ಫೋನ್ ಬರ್ತವೆ. ಆಕಾಶ ದೀಪ ನಾವು ಕೇಳ್ತಾನೆ ಇರ್ತೀವಿ. ಅದು ಕೇಳಿದ್ಮೇಲೆ ಗೌಡ್ರೆ ಇನ್ನೊಂದು ಯಾವ್ದಾರ ಹಾಡಿಡ್ರಿ ಅಂತೀವಿ. ಅದನ್ನ ನಮ್ಗೆ ನನ್ಗೆ ಯಾವಾಗಲೂ ನನಗೊಂದು ಸ್ವಾರ್ಥ ಇತ್ತು, Karnataka ದ ಮೂಲ ಮೂಲೆಯಿಂದ ಕಲಾವಿದರು ಬರಬೇಕು. ಅದು ಮಂಗಳೂರು ಆಗ್ಬೋದು, ಕಾರವಾರ ಆಗ್ಬೋದು, ಬಿಜಾಪುರ ಆಗ್ಬೋದು, ಹುಬ್ಳಿ, ಧಾರವಾಡ, ಈ ನಮ್ಮ ಈ ದೇವನಹಳ್ಳಿಯಿಂದ ಈ ಸೈಡ್ ಹೋಗ್ಬಿಟ್ರೆ ನಮ್ದು ತೆಲುಗು ಬೆಲ್ಟ್ನವರು ಒಬ್ರು ಬಂದಿರಲಿಲ್ಲ ಅವಾಗ. ಎಲ್ಲ ಗುಬ್ಬಿ ತುಮಕೂರು ಡಿಸ್ಟಿಕ್ ಬಿಟ್ರೆ ಕಲಾವಿದರುಗಳೇ ಬಂದಿರಲಿಲ್ಲ. ಅಂಥದ್ದು ಬಿಜಾಪುರದಿಂದ ನಮಗೆ ದೇಶಪಾಂಡೆ ಸಿಕ್ಕಿರೋದು ನಿಜವಾಗ್ಲೂ ಸ್ವಲ್ಪ ಮಿಸ್ ಆಗಿದ್ರೆ ಗೊತ್ತಿಲ್ಲ, ಅವ್ನು ಮರಾಠಿ ಗಿರಾಟಿಗೆ ಹೋಗ್ಬಿಡೋನು, ನಿನಾಸಂ ಗಿನಾಸಂ ಕಲ್ತ್ಕೊಂಡು ನೋಡಕ್ ಬೇರೆ ನವಾಜುದ್ದೀನ್ ಸಿದ್ದಿಕಿ ಥರ ಅವನೇ ಭಯಂಕರ ನಟ ಬೇರೆ. ಆ ಮರಾಠಿ ಗಿರಾಟಿ ಹಿಂದಿ ಗಿಂದಿ, ಯಾಕಂದ್ರೆ ಬಿಜಾಪುರದವರೆಲ್ಲ ನಿಮ್ಗೆ ಮೂರು ಭಾಷೆ ಆರಾಮ್ಸೆ ಬರ್ತಾನೆ. ನಮಗೆ ತೆಲುಗು ಹೆಂಗ್ ಬರುತ್ತೋ ಅವನಿಗೂ ಆರಾಮ 3-4 ಭಾಷೆ ಬರ್ತವೆ. ಅದು ನಿನಾಸಮ್ಗೆ ಹೋಗಿದ್ರಿಂದ ಏನೋ ಹಿಂಗೆ ಈ ಕಡೆಗೆ ಬಂದ, ಇದ್ರೆ ಮರಾಠಿ ಗಿರಾಟಿಗೆ ಹೋಗಿ ಅವ್ರ ಜೊತೆಗೆ ಆಕ್ಟ್ ಮಾಡ್ಕೊಂಡು ಇದ್ಬಿಡೋನು. ನಿಜವಾಗ್ಲೂ ಅವ್ರು ಬಂದಿರೋದಾಗ್ಬೋದು. ಇನ್ನು ನಾಗಭೂಷಣ್, ಇದು ಮೈಸೂರು ಪ್ರತಿಭೆ, ಅಪ್ಪ ಟಗರ್ಪುರದ್ದು ಇದು. ಈ ಸಿನಿಮಾ ಡಾನು, ದೇವ್ರಣೆಗೆ ನಾನು ತಮಾಷೆಗೆ ಹೇಳ್ತಿಲ್ಲ, ಈ ಸಿನಿಮಾ ಡಾನ್ ಅವನೇ. ನಮ್ಮನ್ನೆಲ್ಲ ಹಾಕೊಂಡು ಕೆಡವ್ಬಿಟ್ಟು ದಜ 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 ದಜ. ಲಾಸ್ಟ್ ಕೊನೆ ಸೀನ್ ನೋಡಿ ನೀವು ಹೆಂಗ್ ಯಾವ ರೇಂಜಿಗೆ ಬರ್ತಾನೆ, ಬ್ರೂಸ್ಲಿ ರೇಂಜಿಗೆ ಬರ್ತಾನೆ. ನಾವೆಲ್ಲ ಪ್ಯಾಕರೆಲ್ಲ ಅದಕ್ಕೆ ಕುಂಕೊಂಡು ಹಿಂಗೆ ಹಿಡ್ಕೊಂಡು ಹಂಗ್ ನೋಡ್ತಾ ಕೂತ್ಬಿಟ್ಟಿದ್ವಿ. ಇದೇನ್ ಮಾಡ್ದ ಚಿಕ್ಕಣ್ಣ ಅಂದ್ಬಿಟ್ಟು ನಮ್ಗೆ. ಇದು ನಿಜವಾಗ್ಲೂ ಹೇಳ್ತೀನಿ ಕೇಳಿ, ವರ್ಲ್ಡ್ ವೈಡ್ ರೇಂಜ್ಗಿದೆ. ಇದನ್ನ ತಿರ್ಗಾ ಮಿಸ್ ಮಾಡ್ಕೊಂಡು ನೀವು ಕೈಯಲ್ಲಿ ಹೊಡ್ಕೊಂಡು ಕೂತ್ಕೊಂಡ್ರೆ ನಿಮ್ಮ ಹಣೆ ಬರ ಎಲ್ಲ ಕೈಯಲ್ಲೇ ಮಾಡ್ಕೊಳ್ಳಿ ಅಂದ್ಬಿಡ್ತೀವಿ ನಾವು. ಬೇಡ, ಬನ್ನಿ ಬನ್ನಿ ಥಿಯೇಟ್ರಿಗೆ ಬನ್ನಿ, ಒಳ್ಳೇದಾಯ್ತದೆ. ಏನೋ ಆಷಾಢದ್ದು ನಮ್ಗೆ ಒಳ್ಳೆ ಸೀಸನ್ನು, ದೊಡ್ಡ ದೊಡ್ಡ ಪಿಕ್ಚರ್ಗಳು ಬರ್ತಿದ್ದಾವೆ ಅಲ್ವಾ. ಭೀಮಾ ದ್ವಾಪರ ಯುಗದಿಂದ ಕೇಳಿಸ್ಕೊಂಡಿದ್ರೆ ಅದು ರೆಡಿ ಆಗ್ತಿದೆ. ಕೃಷ್ಣ ಪ್ರಣಯ ಸಖಿ, ಮ್ಯಾಕ್ಸು, ಈಗ ನಮ್ದು ಪೌಡರ್. ಇದೇನು ಆ ರೇಂಜ್ ಎಲ್ಲೂ ಮಿಸ್ ಆಗಲ್ಲ, ಎಲ್ಲೂ ಮಿಸ್ ಆಗಲ್ಲ.
ರಿಲೀಸ್ ಟೈಮಲ್ಲಿ ಹಾಗೆ ಗುರು ಒಂದು 5-6 ದಿನ ಸುಮ್ಮನೆ ಮಾಡು ಗುರು, ತುಂಬ ಚೆನ್ನಾಗಿದೆ ಸಿನಿಮಾ, ಹಂಗೆ ಹಿಂಗೆ ಅಂತೆಲ್ಲ ಹೇಳಿ, ಅಲ್ಲೇ ಬೇಕಂದ್ರೆ ಇಲ್ಲೇ ಚಿಕ್ಕಣ್ಣ ಇದ್ದಾರೆ ಪಕ್ಕದ ಕರ್ಕೊಂಡು ಹೋಗ್ಬಿಟ್ಟು ಹಂಗೆ ಕತೆ ಕರ್ಕೊಂಬಂದ್ಬಿಡು ಒಂದು 5 ನಿಮಿಷ ಹಂಗೆ ಹಿಂಗೆ ಅಂತೆಲ್ಲ ಹೇಳಿ ಹಂಗೆ ಲಾಕ್ ಮಾಡಿದರು. 5-6 ದಿನ ಅಂತ ಹೇಳಿದ್ರು, ಆಮೇಲೆ 15 ದಿನ ಮಾಡಿದ್ರು. ಇರಲಿ, ಈಗ ಅದನ್ನೆಲ್ಲ ವಿಜುವಲ್ಸ್ ಎಲ್ಲ ನೋಡಿದಾಗ ಭಾಳ ಖುಷಿ ಆಗುತ್ತೆ. ಸಿನಿಮಾ ತುಂಬ ಚೆನ್ನಾಗಿದೆ ಅಂದರೆ ಅದೊಂದು ಒಂದು ಹುಚ್ಚಾಟ ಇದೆ ಸಿನಿಮಾದಲ್ಲಿ, ಅದು ನಿಮ್ಗೆ ನೋಡಿದ್ರೆ ಕಾಣುತ್ತೆ ಅದು.
ಮತ್ತೆ TVF ನಾನು ಒಬ್ಬ ಅಂದರೆ ಯೂಟ್ಯೂಬ್ ವಿಡಿಯೋಗಳು ಮಾಡ್ಕೊಂಡು ಈ ಥರ ಬಂದವನು. ಸೊ ಹಂಗಾಗಿ ಆ ಟೈಮಲ್ಲಿ ನಮಗೆ TVF ಒಂದು ದೊಡ್ಡ ಇನ್ಫ್ಲೂಯೆನ್ಸ್ ಅದು ಅವಾಗ, ಅವ್ರ ಕ್ಯೂಟಿಯಪ್ಪ ವೀಡಿಯೋಸು ಆ ಥರದ್ದೆಲ್ಲ. ಮತ್ತು ಇಷ್ಟು ದೊಡ್ಡ ಸ್ಟಾರ್ ಕಾಸ್ಟ್ ಇದೆ. ಸೊ ಪ್ರತಿಯೊಬ್ಬರು ಅದು ಅಷ್ಟು ಚೆನ್ನಾಗಿ ಅಂದರೆ ನಿಮ್ಮನ್ನು ರಂಜಿಸ್ತಾರೆ ಇಡೀ ಸಿನಿಮಾ ತುಂಬ. ಇನ್ನೇನು ಹೇಳ್ಬೇಕು ಗೊತ್ತಿಲ್ಲ. ಅಮಿತ್, ಏನಾರು ಕೇಳಿದ್ರೆ ಹೇಳ್ತೀನಿ.
ತಗೊಳ್ಳಿ, ಏನ್ powder
powder ನಂಗೂ ಕೊಡ್ತೀರಾ ಸರ್? ಓಕೆ, ಆಕ್ಚುಲಿ ಈ ಕಾಂಬೋಗೆ ನಿಮ್ಮಿಬ್ಬರಿಗೆ ಹೇಳಿ ಸರ್.
ಇನ್ನೊಂದು ಹೇಳ್ಬಿಡ್ತೀನಿ. ಈಗ ಈ ಸಿನಿಮಾ ಒಪ್ಕೊಳಕ್ ಇನ್ನೊಂದು ಕಾರಣ ಏನು ಅಂತಂದ್ರೆ diganth ಅವರು. ನಾವು ಎಲ್ಲಿ ಹೇಳ್ತೀನಿ ಯಾಕೆ diganth ಯಾಕೆ ಅಂತ ಹೇಳ್ತೀನಿ ಕೇಳಿ.
ಕಾಮಾಲೆ.
ಸ್ಕೂಲು ಕಾಲೇಜಿಂದ ಅವ್ರನ್ನ ನೋಡ್ತಾ ಬೆಳೆದವರೆಲ್ಲ ನಾವು. ಯಾವ ಕಾಲದಿಂದ ಅವ್ರ ಸಿನಿಮಾಗಳು ನೋಡಿದ್ದೀವಿ.
ಹೌದು, ಅವರು ಸ್ಕೂಲ್ ಸ್ಟೂಡೆಂಟ್ ಆಗಿ ಆಕ್ಟಿಂಗ್
ಆವಾಗ್ಲಿಂದ ಇಂಥ ಒಬ್ಬ ಸೀನಿಯರ್ ಕಲಾವಿದನ ಜೊತೆ ಆಕ್ಟ್ ಮಾಡೋದು, ಓಕೆ ನಮ್ಗೊಂದು ಚಾನ್ಸ್ ಸಿಗುತ್ತೆ ಅಂದಾಗ ಯಾಕೆ ಬಿಡೋದು ಅಂತ.
1947 ಪಾಪ.
ಬಟ್ ನೋಡಿ ಇನ್ನೂ ಹಾಗೆ ಇದ್ದಾರೆ. ಅವರ ಏನು ಆ ತಾರುಣ್ಯದ ರಹಸ್ಯವನ್ನ ತಾವು ನಮ್ಗೆ ಹೇಳ್ಬೇಕು.
ರಾಮನ್ ಫ್ರೆಂಡ್ ಭೀಮನ್ ಫ್ರೆಂಡ್ ಅವರು ತ್ರೇತಾ.
ಯಾರು? ಹೌದು, ಖಂಡಿತ. ಅದು ಆಮೇಲೆ ಬರ್ತೇನೆ. ಅದು ಯಾರು ಯಾವ ತರ ಕಾಂಪ್ಲಿಮೆಂಟ್ ಕೊಡ್ಬೇಕು ಅಂತ ಕೊಡ್ಬೇಕು.
ವರ್ಜಿನಿಟಿ ಕಳ್ಕೊಳ್ಳೋ ಅರ್ಜೆಂಟಲ್ಲಿ ಒರಿಜಿನಾಲಿಟಿ ಕಳ್ಕೊಬಾರ್ದು ಅನ್ನೋದದು. ಅರ್ಥ ಆದವ್ರು ಮಾತ್ರ ನಗ್ತಾ ಇದ್ದಾರೆ.
ತುಂಬಾ ಸಣ್ಣ ಬಂದ್ಬಿಟ್ರೆ ನಮ್ಮಲ್ಲಿಗೆ.
ಇನ್ನು Sharmila mandre ಕನ್ನಡದ ಲೇಡಿ ಜಾಕಿ ಚಾನ್ ಆಗಿದ್ದಾರೆ ಈ ಸಿನಿಮಾದಿಂದ. ಇವತ್ತೊಂದು ಕಾಮಿಡಿ ಆಯ್ತು ಅವ್ರದ್ದು. ಅಲ್ಲೆಲ್ಲ ಬರ್ತಾ ಇಲ್ಲಿ ಕೆಳಗಡೆ ಸಿಗಾಕೊಂಡ್ ಚಪ್ಪಲಿ ಹರಿದೋಯ್ತು ಅವ್ರದ್ದು. ಅವರು ಫಸ್ಟ್ ಬರಿಗಾಲಲ್ಲಿ ಬಂದರು, ಅವ್ರು ನೋಡ್ಕೊಂಡು ರಘುವಣ ಚಪ್ಪಲಿ ಬಿಟ್ಬಿಟ್ಟು ಬಂದರು. ರಘುವಣ ನೋಡ್ಕೊಂಡು ನಾಗ ಚಪ್ಪಲಿ ಬಿಟ್ಬಿಟ್ಟು ಬಂದ. ನನಗಿದು ಬಿಚ್ಚಕ್ಕಾಗಲೇ ಇಲ್ಲ, ಅಷ್ಟು ಕಷ್ಟ ಆಗಿತ್ತು. ಇದೇನು ಇಂಥ ಕೆಲಸ ಮಾಡ್ಬಿಟ್ರಲ್ಲ ಅಂತ ನಾನು ಜನಾರ್ದನ್ ಇಬ್ರು ಮಾತಾಡ್ಕೋತಿದ್ವಿ. ಇವ್ರು ಬಿಚ್ಬಿಟ್ಟು ನಮ್ಮ ಶಿವನೇ ಬಿಚ್ಚಕ್ಕಾಗಲ್ಲ ಹೆಂಗಪ್ಪ, ಯಾರು ನೋಡಿದವ್ರು ಏನು ಅನ್ಕೊಳ್ಳಲ್ಲ, ದೊಡ್ಡವ್ರು ನೋಡಿ ಎಷ್ಟು ಚೆನ್ನಾಗಿ ಮರ್ಯಾದೆ ಕೊಟ್ಟು ಸ್ಟೇಜ್ ಮೇಲೆ ಹತ್ತಿದ್ದಾರೆ, ಇವ್ರಿಗೇನು ಬಂದಿರೋದು, ಇವನು ಶಿವನೇ ಹಾಕೊಂಡು ಸ್ಟೇಜ್ ಮೇಲೆ ಹತ್ತುತ್ತಾ ಇದ್ದಾನಲ್ಲ ಅಂತ ಅನ್ಕೊಬಿಡ್ತಾರೆ ಅಂತ.
ಈ ನಾಟಕದವರಲ್ಲ ನಮ್ಗೆ ಸಮಸ್ಯೆ, ಸ್ಟೇಜ್ ನೋಡಿದ ತಕ್ಷಣ ಅದೊಂಥರ ಭಯ ಒಂಚೂರು.
ಸೊ ಹಂಗಾಗಿ ದಯವಿಟ್ಟು ಯಾರು ತಪ್ಪು ತಿಳ್ಕೊಬಿಡಿ.
ತುಂಬಾ ಶರ್ಮಿಳಾ ಲೀ ಎಲ್ಲ ಕರ್ಸ್ಬಿಟ್ಟು you really <laughs> ಓದೇ ತಿಂದವ್ರಿಗೆ ಗೊತ್ತು. Okay fine. First of all ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ. ಆಫ್ಕೋರ್ಸ್ diganth ಅವ್ರ ಜೊತೆ ನಾನು ಕೆಲಸ ಮಾಡಿ ತುಂಬಾ ಖುಷಿ ಆಯ್ತು. This is almost my what sixth film, ಆರನೇ film I think, I don't know, fourth film <laughs> I think. Almost 15 ವರ್ಷ ಅಂತ ಅವ್ರ ಜೊತೆ ಕೆಲಸ ಮಾಡ್ತಾ ಇದ್ದೀನಿ. ಬಟ್ Yeah, so ಇವರೆಲ್ಲ, I mean, I know them for many years now, but of course Rangayana Raghu sir, first of all, congratulations. ನಿಜವಾಗ್ಲೂ I think he's actually one of the best artist ನಮ್ಮ ಇಂಡಸ್ಟ್ರಿಯಲ್ಲಿ ಬಂದಿದ್ದು, and it's always a pleasure working with. ಅಂದರೆ ಅವ್ರು ನನ್ನ ಸೆಟ್ ಹೋದ ತಕ್ಷಣ I don't even feel ನಾನು ಶೂಟ್ಗೆ ಬಂದಿದ್ದೀನಿ. I feel like I'm in a very comfortable environment, especially ಅವರಿದ್ದಾಗ. Then of course Dhanya, ಇದು ಫಸ್ಟ್ ಟೈಮ್ ಅವ್ರ ಜೊತೆ ಕೆಲಸ ಮಾಡಿ, the new crop of the Kannada film industry. So ನಿಜವಾಗ್ಲೂ she's very down to earth and she doesn't come with qualms on set. ತುಂಬ ಚೆನ್ನಾಗಿದ್ದಾರೆ. Really enjoyed working with her.
Diganth ಅವರು, ಅನಿರುದ್ಧ್ ಅವರು, ಶರ್ಮಿಳಾ ಅವರು, ನಮ್ಮ ರಂಗಾಯಣ ರಘು ಸರ್, ರವಿಶಂಕರ್ ಸರ್, ದೇಶಪಾಂಡೆ ಸರ್ ಮತ್ತೆ ನಾಗಭೂಷಣ್ ಅವರು ಆ್ಯಂಡ್ ಹುಲಿ ಕಾರ್ತಿಕ್ ಅವರು, ಎಲ್ಲರ ಜೊತೆ ಕೆಲಸ ಮಾಡಿ ನನಗೆ ತುಂಬ ತುಂಬ ಖುಷಿ ಆಯಿತು. ಎಲ್ಲರೂ ಹೇಳ್ತಾರೆ ಶೂಟಿಂಗ್ ಮಾಡ್ಬೇಕಂದ್ರೆ ಕಲಿತ್ವಿ, ಇದನ್ನ ಕಲಿತ್ವಿ, ಅದನ್ನ ಕಲಿತ್ವಿ. ನನಗೆ ನಿಜವಾಗ್ಲೂ it was just like a roller coaster ride, just so much fun. ಎಷ್ಟು ಮಜಾ ಮಾಡಿದ್ವಿ ಸೆಟ್ನಲ್ಲಿ ಅಂದರೆ ಅದು ನಾವು ರಿಫ್ಲೆಕ್ಟ್ ಆಗಿದೆ ನಮ್ಮ ಸಿನಿಮಾದಲ್ಲಿ. ಸೊ 23 ಆಗಸ್ಟ್ ಮರೀದೆ ನಮ್ಮ ಸಿನಿಮಾನ ನೋಡಿ. ಈ ಒಂದು ಗ್ಲೂಮಿ ಅಟ್ಮಾಸ್ಫಿಯರ್, ಮೊನಾಟನಸ್ ಲೈಫ್ ಸ್ಟೈಲಿಂದ ಒಂದು ಬ್ರೇಕ್ ಬೇಕು ಅಂದರೆ ಬಂದು ನಮ್ಮ 23ನೇ ತಾರೀಕು ಥಿಯೇಟರ್ನಲ್ಲೇ ನೋಡಿ.
ಎಲ್ರಿಗೂ ನಮಸ್ಕಾರ. ಇದು ಲಾಸ್ಟಿಗೆ ಕಳ್ಸಿದ್ರೆ ಏನ್ ಹೇಳ್ಬೇಕು ಅಂತಾನೆ ಗೊತ್ತಾಗಲ್ಲ. ಯಾಕೆಂದ್ರೆ ನಾನು ಅದ್ ಹೇಳ್ಬೇಕು ಅಂತಿದ್ದೆ, ಇಲ್ಲ ಅವ್ರು ಹೇಳ್ಬಿಟ್ರು ಅವಾಗ್ಲೇ. ಶೂಸ್ ಹೇಳೋಣ ಅಂತಿದ್ದೆ, ನಮ್ಮ ರವಿಶಂಕರ್ ಹೇಳ್ಬಿಟ್ರು. ಸೊ ಇವಾಗ ಏನ್ ಹೇಳೋದು ಅಂತ ಗೊತ್ತಾಗ್ತಾ ಇಲ್ಲ. ಸಿನಿಮಾ ಬಗ್ಗೆ ಎಲ್ಲ ಸಾಕಷ್ಟು ವಿಷಯ ಹೇಳಾಗಿದೆ, ಆದ್ರೂ ಏನಾದ್ರು ಹೊಸ್ತೇನಾದ್ರು ಹೇಳೋದಕ್ಕೆ ಟ್ರೈ ಮಾಡ್ತೀನಿ.
Yes, please.
S, ಒಂದು ಒಳ್ಳೆ ಅವಕಾಶ ನನಗೆ. First of all thanks to KRG. ನನಗೆ ಅವರೇ ನನಗೆ ಫಸ್ಟ್ ಕರೆದು ಈ ತರ ಒಂದು ಸಿನಿಮಾ ಇದೆ ಕಾಮಿಡಿ, ಆ ತರ ಒಂದು ಭರವಸೆ ನನ್ನ ಮೇಲೆ ಹಾಕಿದ್ರಲ್ಲ, ನನಗೆ ತುಂಬಾ ತುಂಬಾ thank you Yogi Bhai, Karthik, thank you so much. ಆಮೇಲೆ ಜನಾರ್ದನ್ ಚಿಕ್ಕಣ್ಣ ಅಂತ ಗೊತ್ತಾಯ್ತು, ಇದು ಡೈರೆಕ್ಟರು. ನಾನು ತುಂಬಾ ದೊಡ್ಡ ಫ್ಯಾನು ಗುಲ್ಟು ಸಿನಿಮಾಗೆ. ಅದೊಂದು ಹೊಸ ತರ ಸಿನಿಮಾನೇ ಬಂದಿತ್ತು, ಒಂದು ಹೊಸ ಅಲೆನೇ ಸೃಷ್ಟಿ ಮಾಡಿತ್ತು. ಈ ತರನು ಮೂವಿ ಮಾಡ್ಬೋದಾ ಕನ್ನಡದಲ್ಲಿ ಅಂತ ಒಂದು ತೋರ್ಸ್ಕೊಟ್ಟಿತ್ತು. ಸೊ ಅವ್ರ ಜೊತೆ ವರ್ಕ್ ಮಾಡೋದಕ್ಕೆ ನನ್ಗೆ ಅವಕಾಶ ಸಿಕ್ಕಿದಾಗ ಇನ್ನ ಖುಷಿ ಆಯ್ತು. ಬಟ್ ಅವತ್ತೇ ನನಗೆ KRGಲೆ ನನ್ಗೆ ಇನ್ನೊಂದು ಒಂದು ಎಕ್ಸ್ಪ್ಲೋಸಿವ್ ನ್ಯೂಸ್ ಕೊಟ್ಟಿದ್ರು. ಉತ್ತರಾಖಂಡದಲ್ಲೂ ನಾನು ಇದೀನಿ ಅಂತ ನಾನು ಕೇಳಿ ನನಗೆ ಇನ್ನ ಖುಷಿಯಾಗಿತ್ತು. ಅದು ನೆಕ್ಸ್ಟ್ ಪ್ರೆಸ್ ಮೀಟ್ ಇವಾಗ್ಲೇ thank you ಹೇಳ್ತಾ ಇದ್ದೀನಿ. Thank you so much. ಆಮೇಲೆ ಅಫ್ಕೋರ್ಸ್ ಈಗ ನನ್ನ ಜೊತೆಗೆ ಆಕ್ಟ್ ಮಾಡಿದವರು ಅನಿ, ಆಮೇಲೆ ಧನ್ಯ, ನಾವು ಮೂರು ಜನ ಜೊತೆಗೆ ಇರ್ತಾ ಇದ್ವಿ ಇಡೀ ಸೆಟ್ ಅಲ್ಲಿ. ಅದರಲ್ಲಿ ಅನಿ ಅಂತೂ ಎಕ್ಸ್ಟ್ರೀಮ್ಲಿ ಹಿಲೇರಿಯಸ್. ಧನ್ಯ ಅವ್ರ ಕಾಲು ಎಳಿತಾನೆ ಇರ್ತಾ ಇದ್ದ ಯಾವಾಗ್ಲೂ. ಆಮೇಲೆ ಅವಾಗ್ಲೇ ಒಂದ್ 2 ಇಂಚು ಉದ್ದ ಆಗಿದ್ದು ಧನ್ಯ. ಸೊ ನಾವಂತೂ ತುಂಬಾ ಮಜಾ ಮಾಡ್ತಾ ಇದ್ವಿ. ಜೊತೆಗೆ ಶರ್ಮಿಳಾ ಅವರ ಎಕ್ಸ್ಟ್ರೀಮ್ಲಿ ಆಕ್ಷನ್, ಅಂದ್ರೆ ಆಕ್ಷನ್ ಮಾಸ್ಟರ್ ಇಲ್ಲಿ ಹೊಡೀರಿ ಅಂದ್ರೆ ಅವಳು ಇಲ್ಲಿ ಹೊಡಿತಾ ಇದ್ಲು. ಸೊ ನಾನು ಅನಿ ಇಬ್ರದ್ದು ನಮ್ ಮೂರ್ ಜನದ ಒಂದು ಆಕ್ಷನ್ ಸೀಕ್ವೆನ್ಸ್ ಇದೆ, ಧನ್ಯನೂ ಇದಾರೆ. ಅವಾಗ ಪ್ರತಿ ಸತಿ ಅವ್ರದ್ದು ಆಗ್ತಿದ್ದಂಗೆ ಇವಾಗ ನೆಕ್ಸ್ಟ್ ನಾವು ಈಗ ಒದೆ ಬಿತ್ತು ಅಂತ ಎಲ್ಲ ಮಿಸ್ ಇಟ್ಟೆ, ಯಾವ್ದು ಸರಿಯಾಗಿ ಹೊಡೆದಿಲ್ಲ, ಎಲ್ಲ ಮಿಸ್ ಇಟ್ಟೆ. ಸೊ ನಾವ್ ಹಿಂಗ್ ಹಿಡ್ಕೊಂಡು ಹೋಗ್ತಾ ಇದ್ವಿ, ಇಲ್ಲಿ ಹೊಡಿಬೇಕು ಅಂದ್ರೆ ಹಿಂಗೆ. So yeah, first time and hopefully ಇದು ಲಾಸ್ಟ್ ಆಕ್ಷನ್ ಸೀಕ್ವೆನ್ಸ್ ಅನ್ಸುತ್ತೆ ಶರ್ಮಿಳಾ ಅವರಿಗೆ. Good for other actors, no?
ಅಂಡ್ ರಘುವಣ್ಣ ಜೊತೆ ಎಷ್ಟು ಸಿನಿಮಾ ಮಾಡಿದೀನಿ, ಅವ್ರ ಜೊತೆ ಮಾಡೋದೇ ಒಂದು ತುಂಬಾ ಸಂತೋಷ. ಅವ್ರ ಒಂಥರ ಆಕ್ಟಿಂಗ್ ಅಲ್ಲಿ ಒಂದು ಮಹಾಸಾಗರ ಇದ್ದಂಗೆ. ಅವ್ರ ಒಂದು ಬಾಟ್ಲಲ್ಲಿ ನೀರಷ್ಟು ಆಕ್ಟಿಂಗ್ ಮಾಡಿದ್ರೆ ಅಷ್ಟೇ ಮಾಡ್ತಾರೆ. ಜೋಗ ಜಲಪಾತದ ಧುಮ್ಕಿ ಅಂದ್ರೆ ಧುಮುಕ್ತಾರೆ, ಏನ್ ಬೇಕಾದ್ರೂ ಮಾಡ್ತಾರೆ ರಘುವಣ್ಣ. ಮೊನ್ನೆ ಶಾಕಾಹಾರಿ ನೋಡ್ತಾ ಇದ್ದೆ, ಗೋಪಾಲ್ ದೇಶಪಾಂಡೆ ಅವ್ರದ್ದು ಇವ್ರದ್ದು ತುಂಬಾ ಚೆನ್ನಾಗಿದೆ. ಅಂದ್ರೆ ಸಟಲ್ ಆಕ್ಟಿಂಗ್ ನೋಡ್ಬೇಕಂದ್ರೆ ಅಲ್ಲಿ ನೋಡ್ಬೇಕು, ಕಾಮಿಡಿ ನೋಡ್ಬೇಕಂದ್ರೆ ನಮ್ ಗಾಳಿಪಟ, ಇದು ಇದು ಎಷ್ಟೋ ಸಿನಿಮಾಗಳಿದೆ. Powder next. So ಹಾಗೆ ರಘುವಣ್ಣ ಜೊತೆ ವರ್ಕ್ ಮಾಡೋದಕ್ಕೆ ತುಂಬಾನೇ ಖುಷಿ ಆಗುತ್ತೆ. ಆಮೇಲೆ ನಮ್ಮ ಅಪ್ಪಾಜಿ ರವಿಶಂಕರ್ ಗೌಡ್ರು, ನಾವು ಅವರು ಬರೀ ಸಿನಿಮಾ ಸೆಟ್ ಸಾಕಷ್ಟು ಸಿನಿಮಾ ಜೊತೆಗೆ ಮಾಡಿದೀವಿ. ಅದು ಬಿಟ್ಟು ನಾವು ಸ್ನೇಹಕೂಟಕ್ಕೆಲ್ಲ ಸೇರ್ತಾ ಇರ್ತೀವಿ. ಅಲ್ಲೂ ಅಷ್ಟೇ, ಅವ್ರ ಜೊತೆಗಿದ್ದಾರೆ ಅಂದ್ರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಯೂಶಲಿ ಪ್ಯಾಕಪ್ ಆದ ತಕ್ಷಣ ನಾವು ಹೊರಡ್ತಾ ಇರ್ತೀವಿ. ಬಟ್ ನಮ್ ಗೌಡದ ಏನಾರು ಸ್ಟೋರಿ ಅಲ್ಲಿ ನಡೀತಾ ಇದ್ರೆ ನಾವೆಲ್ಲ ಕೂತು ವೇಟ್ ಮಾಡಿ ಆ ಕತೆ ಕೇಳಿನೇ ವಾಪಸ್ ಹೋಗ್ತೀವಿ. ಸೊ ಆ ತರ ಒಂದು ವ್ಯಕ್ತಿತ್ವ. Thank you, ನಿಮ್ ಜೊತೆ ವರ್ಕ್ ಮಾಡಿ ಖುಷಿ ಆಯ್ತು. ಅಂಡ್ ದೇಶಪಾಂಡೆ ಸರ್ ಅವ್ರದ್ದು ಫಸ್ಟ್ ಸಿನಿಮಾ ನನ್ ಜೊತೆನೆ ಆಕ್ಟ್ ಮಾಡಿದ್ದಾರೆ. ಲೈಫು ಇಷ್ಟೇನಲ್ಲಿ ಫಸ್ಟ್ ಅವ್ರ ಕ್ಯಾಮ್ರಾ ಫೇಸ್ ಮಾಡಿದ್ದು ಅಂತ ತುಂಬಾನೇ ಖುಷಿ ಆಗುತ್ತೆ. ಇವತ್ತು ಒಂದು ಒಳ್ಳೆ ನಟರಾಗಿ ನೀವು ಬೆಳೆದಿದ್. ಹಾ, ಅವರೇ ಹೇಳಿದ್ರು, ನನಗೂ ನೆನ್ಪಿರ್ಲಿಲ್ಲ. ಅದು ಒಂದು ಚಿಕ್ಕ ಸೀನಲ್ಲಿ ಬರ್ತಾರೆ ನೋಡಿ, ಗಡ್ಡ ಎಲ್ಲ ಬೆಳ್ಳಗಾಗಿ ಕೂದಲೆಲ್ಲ ಬೆಳಗಾಗಿ ಹೋಗಿದೆ. ರಘುವಣ್ಣನ ನಂದು ಸೇಮ್ ಏಜ್, ಏನು ಒಂದ್ ವರ್ಷ ದೊಡ್ಡವ್ರು ಇರ್ಬೋದು ಅಷ್ಟೇ. ಎಸ್, ಅವ್ರ ಜೊತೆ ವರ್ಕ್ ಮಾಡಿ ಖುಷಿ ಆಯ್ತು. ಅಂಡ್ ನಾಗು ಅವರು ಅದ್ಭುತ ನಟ. ನಾನು ಫಸ್ಟ್ ನಾಗು ಅವ್ರು ನೋಟಿಸ್ ಮಾಡಿದ್ದು ನಮ್ಮ ಲೂಸಿಯಾ ಪವನ್, ಡೈರೆಕ್ಟರ್ ಪವನ್ ಜೊತೆ ಯಾವ್ದೋ ಒಂದು ಯೂಟ್ಯೂಬ್ ಅಲ್ಲಿ ಒಂದು ವಿಡಿಯೋ ಮಾಡಿದ್ರು, ತುಂಬಾನೇ ಇಷ್ಟ ಆಗಿತ್ತು. ಅವಾಗ್ಲೇ ಅನ್ಕೊಂಡಿದ್ದೆ, ಯಾರಪ್ಪ ಇದು, ಒಳ್ಳೆ ಕಾಮಿಡಿ ಸೆನ್ಸ್ ಇದೆ, ಒಳ್ಳೆ ಟೈಮಿಂಗ್ ಇದೆ. ಸೊ ಕೊನೆಗೂ ನಾಗು ಅವ್ರ ಜೊತೆ ವರ್ಕ್ ಮಾಡ್ತಾ ಇದೀನಿ. ಇನ್ನ ಹೆಚ್ಚೆಚ್ಚು ಸಿನಿಮಾಗಳು ಲೀಡ್ ಆಗಿ ಮಾಡ್ತಾ ಇದಾರೆ, ಬರೀ ವಿಲನ್ ಅಲ್ಲ, ಲೀಡ್ ಆಗಿ ಮಾಡ್ತಾ ಇದಾರೆ. ಒಳ್ಳೇದಾಗ್ಲಿ ನಾಗು, ಆಲ್ the best. And ಈ ಸಿನಿಮಾದಲ್ಲೂ ಕೂಡ ಅದ್ಭುತವಾಗಿ ಮಾಡಿದೆ. ರಘುವಣ್ಣ ಹೇಳ್ದಾಗೆ ಅವರು ಆ ಕ್ಲೈಮ್ಯಾಕ್ಸ್ ಅಲ್ಲಿ ಅವರ ಅವತಾರಗಳನ್ನು ನೋಡೋದಕ್ಕೆ ಖುಷಿ ಆಗುತ್ತೆ, ಆ ತರ ಇದೆ. ಸೊ ಇನ್ನು ಕೊನೆಯದಾಗಿ TVF, ಕೊನೆಯದಾಗಲ್ಲ ಮೊದಲನೇದಾಗಿ ಅವ್ರಿಗೆ ಹೇಳ್ಬೇಕು ನನ್ thanks TVF ಅವರಿಗೆ.